ವಾಷಿಂಗ್ ಮೆಷಿನ್ ಅನ್ನು ಕಂಡುಹಿಡಿದ ದೇಶ ಯಾವುದು? Option A China, option B Russia, option C Germany, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿಯು ವಾಷಿಂಗ್ ಮೆಷಿನ್ ಅನ್ನು ಕಂಡುಹಿಡಿದ ದೇಶವಾಗಿದೆ. ಬಿಸಿ ನೀರನ್ನು ಕುಡಿಯುವುದರಿಂದ ಯಾವ ಕಾಯಿಲೆಯು ಹತ್ತಿರ ಬರುವುದಿಲ್ಲ? ಆಪ್ಷನ್ ಎ ಕಾಲು ನೋವು, ಆಪ್ಷನ್ ಬಿ ಅಲರ್ಜಿ ಸಮಸ್ಯೆ, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಜ್ವರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತ ಬಿಸಿ ನೀರನ್ನು ಕುಡಿಯುವುದರಿಂದ ಹತ್ತಿರ ಬರುವುದಿಲ್ಲ. ಯಾವ ಹವಾಮಾನವು ಬಿಪಿಯನ್ನು ಹೆಚ್ಚಿಸುತ್ತದೆ? ಆಪ್ಷನ್ ಎ ವಸಂತಕಾಲ, ಆಪ್ಷನ್ ಬಿ ಬೇಸಿಗೆ ಕಾಲ, ಆಪ್ಷನ್ ಸಿ ಮಳೆಗಾಲ, ಆಪ್ಷನ್ ಡಿ ಚಳಿಗಾಲ. ಸರಿಯಾದ ಉತ್ತರ ಆಪ್ಷನ್ ಡಿ ಚಳಿಗಾಲವು ಬಿಪಿಯನ್ನು ಹೆಚ್ಚಿಸುತ್ತದೆ. 2022ರ ಪ್ರಕಾರ ಅತಿ ದೊಡ್ಡ ಬ್ಯಾಂಕ್ ಯಾವುದು? Option A Reserve Bank of India, option B ICICI, option C Canara Bank, option D State Bank of India. ನಿಮ್ಮ ಸರಿಯಾದ ಉತ್ತರ option D State Bank of India 2022ರ ಪ್ರಕಾರ ಅತಿ ದೊಡ್ಡ ಬ್ಯಾಂಕ್ ಆಗಿದೆ. ಟಾಕಾ ಯಾವ ದೇಶದ ಕರೆನ್ಸಿಯಾಗಿದೆ? ಆಪ್ಷನ್ ಎ ರಷ್ಯಾ ದೇಶದ, ಆಪ್ಷನ್ ಬಿ ಜಪಾನ್ ದೇಶದ, ಆಪ್ಷನ್ ಸಿ ಬಾಂಗ್ಲಾದೇಶದ, ಆಪ್ಷನ್ ಡಿ ಭಾರತ ದೇಶದ. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶದ ಕರೆನ್ಸಿ ಟಾಕಾ. ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ತಡೆಗಟ್ಟಲು ಯಾವ ಕಷಾಯವನ್ನು ಕುಡಿಯಬೇಕು? ಆಪ್ಷನ್ ಎ ಕಹಿಬೇವಿನ ಕಷಾಯವನ್ನು, ಆಪ್ಷನ್ ಬಿ ಪುದೀನ ಸೊಪ್ಪಿನ ಕಷಾಯವನ್ನು, ಆಪ್ಷನ್ ಸಿ ಜೀರಿಗೆ ಕಷಾಯವನ್ನು, ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪಿನ ಕಷಾಯವನ್ನು.
ಸರಿಯಾದ ಉತ್ತರ ಆಪ್ಷನ್ ಸಿ ಜೀರಿಗೆ ಕಷಾಯವನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ತಡೆಗಟ್ಟಲು ಕುಡಿಯಬೇಕು. ಯಾವ ಪಾತ್ರೆಯಲ್ಲಿ ನೀರು ಕುಡಿದರೆ ಕೋಪವು ಕಡಿಮೆ ಆಗುತ್ತದೆ? ಆಪ್ಷನ್ ಎ ಕಬ್ಬಿಣದ ಪಾತ್ರೆಯಲ್ಲಿ, ಆಪ್ಷನ್ ಬಿ ಸ್ಟೀಲ್ನ ಪಾತ್ರೆಯಲ್ಲಿ, ಆಪ್ಷನ್ ಸಿ ಬೆಳ್ಳಿಯ ಪಾತ್ರೆಯಲ್ಲಿ, ಆಪ್ಷನ್ ಡಿ ತಾಮ್ರದ ಪಾತ್ರೆಯಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳಿಯ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದರಿಂದ ಕೋಪವು ಬೇಗ ಕಡಿಮೆ ಆಗುತ್ತದೆ. ಕಣ್ಣುಗಳು ಚೆನ್ನಾಗಿ ಕಾಣಲು ಯಾವುದನ್ನು ಸೇವಿಸಬೇಕು? ಆಪ್ಷನ್ ಎ ಮೊಟ್ಟೆಯನ್ನು, ಆಪ್ಷನ್ ಬಿ ಕೋಳಿಯನ್ನು, ಆಪ್ಷನ್ ಸಿ ಕರಿಬೇವನ್ನು, ಆಪ್ಷನ್ ಡಿ ಕಹಿಬೇವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕರಿಬೇವನ್ನು ಸೇವಿಸುವುದರಿಂದ ಕಣ್ಣುಗಳು ಚೆನ್ನಾಗಿ ಕಾಣುತ್ತದೆ. ಮೂತ್ರದ ಬಣ್ಣ ಕಾಫಿ ಇದ್ದರೆ ಯಾವ ಕಾಯಿಲೆ ಇದೆ ಎಂದರ್ಥ? Option A sugar, option B ಮೆದುಳು ಜ್ವರ, ಆಪ್ಷನ್ ಸಿ ಲಿವರ್ ಸಮಸ್ಯೆ, ಆಪ್ಷನ್ ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ಲಿವರ್ ಸಮಸ್ಯೆ ಇದ್ದವರ ಮೂತ್ರ ಕಾಫಿ ಬಣ್ಣದಲ್ಲಿರುತ್ತದೆ. ಭಾರತದ ಮೊದಲ ಚಲನಚಿತ್ರ ಯಾವುದು? Option A Vishwamitra, option B Sahasi, option C Raja Harishchandra, option D Malenadu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ಹರಿಶ್ಚಂದ್ರ.
ನಿಮ್ಮ 11ನೆಯ ಪ್ರಶ್ನೆ, ಮನೆಯಿಂದ ಹೊರಡುವಾಗ ಏನನ್ನು ಮಾಡಬಾರದು? ಆಪ್ಷನ್ ಎ ಕೈ ಮುಗಿಯಬಾರದು, ಆಪ್ಷನ್ ಬಿ ತಿನ್ನಬಾರದು, ಆಪ್ಷನ್ ಸಿ ನೆಲ ಒರೆಸಬಾರದು, ಆಪ್ಷನ್ ಡಿ ಗುಡಿಸಬಾರದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೆಲ ಒರೆಸಬಾರದು. ನಿಮ್ಮ 12ನೆಯ ಪ್ರಶ್ನೆಯು ಹೀಗಿದೆ: ಪ್ಲಾಸ್ಟಿಕ್ ಬಾಟಲ್ಗೆ ಬಿಸಿ ನೀರು ಹಾಕಿ ಕುಡಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕುರುಡುತನ, ಆಪ್ಷನ್ ಬಿ BP ಸಮಸ್ಯೆ, option C cancer, option D sugar.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್ ಸಮಸ್ಯೆ ಬರುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ವಿಟಮಿನ್ ಕೆ ಯಾವುದರಲ್ಲಿ ಅಧಿಕವಾಗಿದೆ? ಆಪ್ಷನ್ ಎ ಸೇಬಲ್ಲಿ, ಆಪ್ಷನ್ ಬಿ ಕಿತ್ತಾಳೆಯಲ್ಲಿ, ಆಪ್ಷನ್ ಸಿ ಪಾಲಕ್ ಸೊಪ್ಪಿನಲ್ಲಿ, ಆಪ್ಷನ್ ಡಿ ಚಾಕ್ಲೇಟ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲಕ್ ಸೊಪ್ಪಿನಲ್ಲಿ ವಿಟಮಿನ್ ಕೆ ಅಧಿಕವಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಹೆಣ್ಣು ಮಕ್ಕಳು ಸಂಜೆ ಹೊತ್ತು ಅತ್ತರೆ ಏನಾಗುತ್ತದೆ? ಆಪ್ಷನ್ ಎ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಬಿ ಅಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಸಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಡಿ ಧನ ಲಾಭವಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಶುಭ ಘಟನೆ ನಡೆಯುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ನೊಣ ಬಿದ್ದ ಚಹಾವನ್ನು ಕುಡಿದರೆ ಯಾವ ಕಾಯಿಲೆ ಬರುತ್ತದೆ? Option A cancer, option B ಹೃದಯಾಘಾತ, ಆಪ್ಷನ್ ಸಿ ಅಜೀರ್ಣ ಸಮಸ್ಯೆ, ಆಪ್ಷನ್ ಡಿ ಶುಗರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಜೀರ್ಣ ಸಮಸ್ಯೆ ಬರುತ್ತದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.